ಓಂ ಶ್ರೀ ಮಹಾಗಣಪತಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅಕಸ್ಮಾತ್ ನನಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಮ್ಯಾಮ್, ಟೈಮಿಂಗ್ಸ್ ಗೊತ್ತಿಲ್ಲ, ಅಥವಾ ನಾನು ಹುಟ್ಟಿದ ದಿನ ಅಂತ ಸಮಸ್ಯೆ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿದ್ದೇ ಇರುತ್ತೆ. ನೀನು ಸೋಮವಾರ ಹುಟ್ಟಿದ್ದು, ನೀನು ಮಂಗಳವಾರ ಹುಟ್ಟಿದ್ದು ಅಂತೆಲ್ಲ ತಿಳಿಸ್ತಾ ಇರ್ತಾರೆ. ಸೊ ದಿನಗಳ ಈ ಒಂದು ವಿಶೇಷತೆ ಏನಿರುತ್ತೆ, ಏನ್ ಹೇಳುತ್ತೆ, ನಾವು ಹುಟ್ಟಿರುವಂತಹ ದಿನ ಏನ್, ಯಾವ ರೀತಿಯಾದ ಒಂದು ಭಾಗ್ಯನ ನಾವು ತಗೊಂಡ್ಬಂದಿದ್ದೀನಿ, ಯಾವ ರೀತಿಯಾದ ಒಂದು ಅದೃಷ್ಟವನ್ನ ನಾವು ತಂದಿದ್ದೀವಿ, ಅಥವಾ ಅದೃಷ್ಟಹೀನವಾಗಿದೆಯಾ ಈ ಒಂದು ಪರ್ಟಿಕ್ಯುಲರ್ ದಿನ, ಪ್ರತಿಯೊಂದು ಕೂಡ ನಾನು ನಿಮ್ಗೆ ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ವಿಶೇಷವಾಗಿ ಯಾವ ಯಾವ ದಿನದಲ್ಲಿ ಹುಟ್ಟಿರ್ತೀರಾ ಆ ದಿನಕ್ಕೆ ನಿಮ್ಗೆ ಯಾವ ಯಾವ ಒಂದು ಬಣ್ಣ ನಿಮ್ಗೆ ಲಕ್ಕಿ ಕಲರ್ ಆಗಿರುತ್ತೆ, ಯಾವ ಒಂದು ಸಂಖ್ಯೆ ನೀವು ಲಕ್ಕಿ ನಂಬರ್ ಆಗಿ ಉಪಯೋಗಿಸಬಹುದು, ಮತ್ತೆ ಯಾವ ಒಂದು ಸೇ ಫಾರ್ ಎಕ್ಸಾಂಪಲ್ ಒಂದು ಬ್ರೇಸ್ಲೆಟ್ ಇರಬಹುದು, ಅಥವಾ ಒಂದು ಕ್ರಿಸ್ಟಲ್ಸ್ ಈ ರೀತಿ, ಅಥವಾ ಯಾವುದೋ ಒಂದು ಎಸೆನ್ಷಿಯಲ್ ಆಯಿಲ್ಸ್ ಇರಬಹುದು. ಈಗೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಎಸೆನ್ಷಿಯಲ್ ಆಯಿಲ್ಸ್. ಆ ಫ್ರೇಗ್ರೆನ್ಸ್ ನೀವು ಮನೆಯಲ್ಲೆಲ್ಲ ಸುತ್ತ, ಅಂದ್ರೆ ನೀವು ಯಾವುದೋ ಒಂದು ಡಿಫ್ಯೂಸರ್ ನಿಮ್ ಈಗ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಅಂದ್ರೆ ಈಗೆಲ್ಲ ಅಮೆಝಾನ್ ಆನ್ಲೈನ್ ಈ ತರ ಎಷ್ಟೋ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ ಅಲ್ಲೂ ಕೂಡ ನಿಮ್ಗೆ ಡಿಫ್ಯೂಸರ್ ಅಂತ ಸಿಗುತ್ತೆ, ಲಿಕ್ವಿಡ್ ಡಿಫ್ಯೂಸರ್ ಅಂತ ಹೇಳ್ತಾರೆ. ಅಂದ್ರೆ ಸಿಮಿಲರ್ ಟು ಈಗ ನಾವು ಮಸ್ಕಿಟೋ ಇದನ್ನ ಹಾಕೋದಿಲ್ವಾ, ಅಂದ್ರೆ ಡಿಫ್ಯೂಸರ್ಸ್ ಫಾರ್ ಎಕ್ಸಾಂಪಲ್ ಈಗ ತುಂಬಾ ಸೊಳ್ಳೆಗಳು ಜಾಸ್ತಿ ಇದ್ದಾಗೆಲ್ಲ ನೀವು ಡಿಫ್ಯೂಸರ್ಸ್ ನ ಯೂಸ್ ಮಾಡ್ತೀರಾ. ಅದೇ ತರ ಲಿಕ್ವಿಡ್ ಡಿಫ್ಯೂಸರ್ಸ್ ಅಂತ ಒಂದು ಸಿಗುತ್ತೆ. ಸೊ ಅದರಲ್ಲಿ ಸಿಗುವಂತಹ ಎಸೆನ್ಷಿಯಲ್ ಆಯಿಲ್ಸ್ ನ ನೀವು ಹಾಕಿ ಅದನ್ನ ಬರ್ನ್ ಮಾಡೋದ್ರಿಂದ, ಅಂದ್ರೆ ಅದನ್ನ ಸುಡೋದ್ರಿಂದ ಅದು ಆಕ್ಚುಲಿ ಸುಡುತ್ತೆ, ಕರೆಕ್ಟ್ ಅಲ್ವಾ? ನೀವು ಸ್ವಿಚ್ ಆನ್ ಮಾಡಿದ್ರೆ ಎಲೆಕ್ಟ್ರಿಕ್ ಇದಾಗಿ ಅದೇನಾಗುತ್ತೆ, ಅದು ಫ್ರೇಗ್ರೆನ್ಸ್ ನ ಕ್ರಿಯೇಟ್ ಮಾಡುತ್ತೆ. ಸೊ ಆ ಫ್ರೇಗ್ರೆನ್ಸ್ ಮನೆ ಸುತ್ತ ಮತ್ತೆ ನಮ್ಮ ದೇಹಕ್ಕೆ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಎಸೆನ್ಷಿಯಲ್ ಹರ್ಬಲ್ ಆಯಿಲ್ ಆಗಿ ಅದು ಉಪಯೋಗ ಆಗುತ್ತೆ. ಸೊ ಅದು ಕೂಡ ಯಾವ್ದಾದ್ರು ಇತ್ತು ಅಂದ್ರೆ ನಿಮ್ಗೆ ಖಂಡಿತ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ತೀನಿ. ಜಸ್ಟ್ ನೀವು ಯಾವ ರೀತಿ ಉಪಯೋಗಿಸಬಹುದು ಅಂತ ಮಂಗಳವಾರದಲ್ಲಿ ಹುಟ್ಟಿರುವಂತವ್ರ ಬಗ್ಗೆ ತಿಳ್ಕೊಳ್ಳೋಣ. ಸೊ ಫಸ್ಟ್ ಆಫ್ ಆಲ್ ಮೈಂಡ್ನ ತೆಗ್ದಾಕಿ, ಮಂಗಳವಾರದಲ್ಲಿ ಹುಟ್ಟಿದ್ರೆ ನಾನು ತುಂಬಾ ನಾನು ನಾನು ದುರದೃಷ್ಟದಲ್ಲಿ ಹುಟ್ಟಿರುವಂಥದ್ದು, ದರಿದ್ರ ಲಕ್ಷ್ಮಿವನ್ನ ನಾನು ತಂದಿರುವಂಥದ್ದು, ಅಯ್ಯೋ ಮಂಗಳವಾರ ಕೆಟ್ಟದ್ದು, ಖಂಡಿತ ಇಲ್ಲ. ಮಂಗಳವಾರದಲ್ಲಿ ಹುಟ್ಟಿರುವಂಥವ್ರು ಕೂಡ ಮಂಗಳಕರವಾಗಿರುವಂತಹ ಆ ಹೆಸರಲ್ಲೇ ಬಂದಿದೆ ಮಂಗಳ ಅನ್ನುವಂಥದ್ದು, ಅಂದ್ರೆ ವೆರಿ ಪ್ಯೂರಿಫೈಡ್, ತುಂಬಾನೇ ಗ್ಲೋರಿಫೈಡ್ ಆಗಿರುವಂಥದ್ದು. ಆ ದಿನ ತುಂಬಾನೇ ಒಳ್ಳೆ ದಿನ. ಹೇಗೆ ನಾವು ಹೆಚ್ಚಾಗಿ ಉಪಯೋಗಿಸುವಂತ ಅಂದ್ರೆ ತತ್ವಗಳು ನಾವು ನೋಡಿದಾಗ ಕುಜನ ತತ್ವ ಬರುತ್ತೆ, ಆಂಜನೇಯನ ತತ್ವ ಬರುತ್ತೆ, ಕರೆಕ್ಟ್ ಅಲ್ವಾ? ಏನೋ ಒಂದು ಸಮಸ್ಯೆ ಆಯ್ತು ಅಂತಂದ್ರೆ ಮಂಗಳವಾರ ಶನಿವಾರ ನೀವು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಂತ ನಾವು ಪರಿಹಾರಗಳನ್ನ ತಿಳಿಸ್ತಾನೆ ಇರ್ತೀವಿ. ಸೊ ಮಂಗಳವಾರನೂ ಕೂಡ ತುಂಬಾನೇ, ಬಟ್ ಫೈರಿ ಎಲಿಮೆಂಟ್ ಅಂದ್ರೆ ಕೋಪ ಜಾಸ್ತಿ ಇರುತ್ತೆ, ಏನೇ ಡಿಸಿಷನ್ ತಗೋಬೇಕು ಟಕ್ ಅಂತ ತಗೋಬೇಕು, ಅಯ್ಯೋ ಇದನ್ನ ಮುಂದುವರ್ಸಕ್ ಇಷ್ಟಪಡಲ್ಲ, ಏ ನೀನ್ ಯೋಚನೆ ಮಾಡಿ ತಗೊಳ್ಬೇಕು ಅಂತ ಅಂದ್ರೂ ಸಹ ಡಿಸಿಷನ್ ತಗೊಂಡ್ಬಿಡ್ತಾರೆ. ಅದೆಷ್ಟೇ ಕಷ್ಟ ಆಗ್ಲಿ ಅದನ್ನ ಫುಲ್ಫಿಲ್ ಮಾಡ್ತಾರೆ. ಅದ್ ಕಷ್ಟ ಆಗಿರೋ ಡಿಸಿಷನ್ ಇರ್ಬೋದು, ಬೇರೆಯವ್ರು ನೋಡೋದ ಕಂಪೇರ್ ಮಾಡಕ್ ಹೋದ್ರೆ ಅಯ್ಯೋ ನೀನು ಇದನ್ನ ಚೂಸ್ ಮಾಡಬಾರ್ದಿತ್ತು, ತುಂಬಾನೇ ಕಷ್ಟಕರವಾಗಿರುವಂತಹ ಒಂದು ಲೈಫ್ ಪಾತ್ನ ಚೂಸ್ ಮಾಡ್ತಾರೆ. ಬಟ್ ಏನಂದ್ರೆ ಆ ಪಾತಲ್ಲಿ ಅವರು ಸಕ್ಸಸ್ ಆಗ್ತಾರೆ ಖಂಡಿತ. ಇದು ಇದು ಕಷ್ಟ ಅಂತ ಗೊತ್ತು, ಇದನ್ನ ನಾನು ಮಾಡಿದ್ರೆ ಗೊತ್ತು, ಬಟ್ ಅವ್ರೇನ್ ಮಾಡ್ತಾರೆ, ಟಕ್ ಅಂತ ಡಿಸಿಷನ್ ತಗೊಂಡ್ಬಿಡ್ತಾರೆ. ಎಷ್ಟೋ ಸಲ ಫೈರಿ ಪ್ಲಾನೆಟ್ ಅಲ್ವಾ ಮಂಗಳ, ಕುಜ ಅಂತಂದಾಗ ನಾವು ಬೆಂಕಿ ಕಾರಕವಾಗಿರುವಂಥದ್ದು, ಫೈರ್ ಕಾರಕವಾಗಿರುವಂತಹ ಒಂದು ಪ್ಲಾನೆಟ್. ಸೊ ಅದೇ ಗುಣಗಳು ಕೂಡ ನಾವು ನೋಡಬಹುದು. ತುಂಬಾ ಬೇಗ ಟಕ್ಕಂತ ಕೋಪ ಬರುತ್ತೆ, ಟಕ್ಕಂತ ಡಿಸಿಷನ್ ತಗೊಳ್ತಾರೆ, ತುಂಬಾ ಈಗೋಯಿಸ್ಟಿಕ್ ಆಗಿ, ಅಂದ್ರೆ ಪರ್ಫೆಕ್ಷನಿಸ್ಟ್. ಸಿ ಈಗೋ ಅಂತ ಹೇಳಕ್ಕಾಗೋದಿಲ್ಲ, ಅವರು ಆ ಥರ ಒಂದು ವ್ಯಕ್ತಿತ್ವ ಅಂತ ಹೇಳಕ್ಕಾಗಲ್ಲ. ಪರ್ಫೆಕ್ಷನಿಸ್ಟ್, ಏನೇ ಸ್ವಲ್ಪ ಗಲೀಜಿದ್ರು ಇಷ್ಟ ಆಗಲ್ಲ, ಅದ್ಯಾಕೆ ಕ್ಲೀನ್ ಇಲ್ಲ, ಇದ್ಯಾಕೆ ಕ್ಲೀನ್ ಇಲ್ಲ, ಈ ಥರ ಯಾಕೆ ಅಡುಗೆ ಮಾಡಿದ್ಯಾ, ಇದ್ರಲ್ಲಿ ಯಾಕೆ ಏನೋ ಸಮಸ್ಯೆ ಇದೆ, ನೀನು ಹಿಂಗೆ ಮಾಡಬೇಕಿತ್ತು ಅಂತ ತುಂಬಾನೇ ಪರ್ಫೆಕ್ಟ್ ಆಗಿ ಎಕ್ಸ್ಪೆಕ್ಟ್ ಮಾಡುವಂತಹ ವ್ಯಕ್ತಿತ್ವ ಆಗಿರ್ತಾರೆ. ಹಾಗಾಗಿ ಫ್ಯಾಮಿಲಿ ಕ್ಲಾಶಸ್ ಜಾಸ್ತಿ ಬರುತ್ತೆ. ಹೌದು, ಮಂಗಳವಾರ ಹುಟ್ಟಿರೋ ನೀವು ನೋಡ್ಬೋದು, ಸಾಮಾನ್ಯವಾಗಿ ತುಂಬಾ ಜನಗಳ ಒಂದು ಸಮಸ್ಯೆಗಳು ಏನು ಫ್ಯಾಮಿಲಿ ಸಪರೇಷನ್ ಆಗೋದು, ಡಿವೋರ್ಸ್ ಆಗೋದು, ಜಗಳಗಳು ಆಗ್ತಾನೆ ಇರೋದು. ಎಷ್ಟೋ ಸಲ ಇಷ್ಟ ಇಲ್ಲ ಅಂದ್ರೂ ಜೀವನ ಸಾಗಿಸ್ತಾ ಇರ್ತಾರೆ. ಗಂಡನ್ಗೆ ಹೆಂಡತಿ ಅಂದ್ರೆ ಇಷ್ಟ ಇರಲ್ಲ, ಹೆಂಡತಿ ಗಂಡನ್ ಕಂಡ್ರೆ ಇಷ್ಟ ಇರಲ್ಲ, ಜೀವನವನ್ನ ಸಾಗಿಸ್ತಿರ್ತಾರೆ. ಆ ಪರ್ಫೆಕ್ಟ್ ಪರ್ಫೆಕ್ಷನಿಸ್ಟ್ ಪರ್ಸನ್ನ ಹುಡ್ಕೊಂಡು ಹೋಗ್ತಾರೆ. ತುಂಬಾ ಜನಗಳ ಕೇಸಸ್ಸಲ್ಲೂ ಕೂಡ ಬೇರೆ ಎಕ್ಸ್ಟರ್ನಲ್ ಅಫೇರ್ಸ್ ಆಗುವಂಥದ್ದು, ಬೇರೆ ಮೂರನೇ ವ್ಯಕ್ತಿಯನ್ನ ಇಷ್ಟಪಡುವಂಥದ್ದು, ಮದುವೆ ಆಗಿದ್ರು ಸಹ ಯಾರೋ ಬೇರೆ ಒಂದು ಒಂದು ವ್ಯಕ್ತಿಗಳನ್ನ ಇಷ್ಟಪಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. Because ಆ ವ್ಯಕ್ತಿಗಳಲ್ಲಿ ಏನಾಗುತ್ತೆ, ಎಕ್ಸ್ಪೆಕ್ಟೇಷನ್ಸ್ ಒಬ್ರಿಗಿಂತ ಒಬ್ರಿಗೆ ಮೀಟ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಅವಾಗ ಅವಳು ನನ್ನ ಅರ್ಥನೇ ಮಾಡ್ಕೊಳ್ಳಲ್ಲ, ಅವಳು ನನ್ನ ನನ್ನ ಅವಶ್ಯಕತೆಗಳಿಗೆ ಯಾವತ್ತೂ ಪೂರೈಸೇ ಇಲ್ಲ. ಕರೆಕ್ಟ್ ಅಲ್ವಾ? ಸೊ ನೀವು ಹುಟ್ಟಿರೋಂಥವ್ರು ಇರ್ಬೋದು, ನಿಮ್ಮ ಫ್ರೆಂಡ್ಸ್, ನಿಮ್ಗೆ ಗೊತ್ತಿರೋಂಥವ್ರು ಯಾರು ಬೇಕಾದರೂ ಈ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ನ ಮಂಗಳವಾರ ದಿನ ನೀವು ಹೆಚ್ಚಾಗಿ ನೋಡ್ಬೋದು. ಪ್ರೊಫೆಷನ್ಸು ಯಾವುದೇ ಒಂದು ಕಮ್ ಕೆಲಸ ಆಗಿರಲಿ, ಏನೇ ಇರಲಿ, ತುಂಬಾನೇ ಕಮಿಟೆಡ್ ಇರ್ತಾರೆ, ಡೆಡಿಕೇಟೆಡ್ ಇರ್ತಾರೆ. ಅದು ಮಾಡಬೇಕು ಅಂದರೆ ನಾನು ಅದನ್ನು ಮಾಡಲೇಬೇಕು ಅನ್ನೋಂಥ ಒಂದು ಸಿಚುವೇಶನ್ನ ಅವರು ಕ್ರಿಯೇಟ್ ಮಾಡ್ಕೊತಾರೆ. ಏನು ಲಕ್ಕಿ ಕಲರ್ ಇವರು ಲೈಫ್ ಪೂರ್ತಿ ಉಪಯೋಗಿಸಿದ್ರೆ ತುಂಬ ಒಳ್ಳೇದು. As a planet says red, yes, obviously red color, versions of red ಕೂಡ, lighter version of red, darker version of red ಎಲ್ಲನೂ ಕೂಡ ಬಳಸಬಹುದು. ಸ್ವಲ್ಪ ಡಾರ್ಕ್ ಕಲರ್ ತುಂಬ ಜನ ನೋಡಿದಾಗ್ಲೇನೆ, ಆ ಕಲರ್ನ ನೋಡಿದಾಗ್ಲೇನೆ ಅಂದ್ಕೊಳ್ತಾರೆ ಓಕೆ ಸ್ಟಾಪ್ ಕಲರ್ ಇದು ಅಂತ ಹೇಳಿ, ಬಟ್ ನಥಿಂಗ್, ನಿಮ್ಗೆ ಅದು ತುಂಬಾನೇ ಅದೃಷ್ಟವಾಗಿರುತ್ತೆ. ಸೊ ಲೈಟರ್ ವರ್ಷನ್ಸ್ ನಿಮಗೆ ತುಂಬ ಡಾರ್ಕರ್ ವರ್ಷನ್ಸ್ ಇಷ್ಟ ಆಗಿಲ್ಲ, lighter versions of red, pink ಮತ್ತು ಸ್ವಲ್ಪ ರೋಸ್ ಕಲರು ಇಂಥವೆಲ್ಲನೂ ಕೂಡ ನೀವು ಉಪಯೋಗಿಸಬಹುದು. ಸೊ ಯಾವ ಒಂದು ಬ್ರೇಸ್ಲೆಟ್ ಹಾಕೊಂಡ್ರೆ ತುಂಬಾ ಒಳ್ಳೇದು. ಇದರಲ್ಲಿ ರೆಡ್ ಅಗೇಟ್ ಅಂತ ಬರುತ್ತೆ. ಸೊ ರೆಡ್ ಅಗೇಟ್ ಬ್ರೇಸ್ಲೆಟ್ಸ್ನ ನೀವು ಬಳಸ್ತಾ ಇದ್ರೆ ತುಂಬಾ ಒಳ್ಳೇದು. ಸೊ ಮೇನ್ ಆಗಿ ನೀವು ಯಾವ ಒಂದು ದಿನಗಳಲ್ಲಿ, ಅದೇ ಈ ಈ ಲಕ್ಕಿ ಕಲರ್ನ ನೀವು ವಿಶೇಷವಾಗಿರೋ ದಿನಗಳಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ಘಟನೆಗಳಿಗೆ, ಅಂದರೆ ನೀವು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಕೆಲಸಕ್ಕೆ ಟ್ರೈ ಮಾಡ್ತಿದ್ದೀರಾ, ಅಥವಾ ಯಾವುದೋ ಎಕ್ಸಾಮ್ಸ್ ಬ್ರೇಕ್ ಹೋಗ್ತಾ ಇದ್ದೀರಾ, ಮಕ್ಕಳಿದ್ದಾರೆ, ಅದೇ ಮಂಗಳವಾರ ಹುಟ್ಟಿರುವಂಥ ಮಕ್ಕಳಿರ್ತಾರೆ, ತುಂಬ ಹಠವಾದಿಗಳಿರ್ತಾರೆ, ತುಂಬ ಹಠ ಮಾಡ್ತಾರೆ ಮಕ್ಕಳು, ಹೇಳಿದ ಮಾತು ಕೇಳೋದೇ ಇಲ್ಲ. ನೀವು ನೋಡ್ತಿರ್ಬೋದು, ಅಬ್ಸರ್ವ್ ಮಾಡ್ಬೋದು, ಅವ್ರಿಗೆ ಹದಿನಾಲ್ಕು ವರ್ಷ ತಟ್ಟೋವರೆಗೂ ಸಹ ನೀವು ಏನು ಹೇಳಿದ್ರು ಸಹ ಕೇಳಲ್ಲ. ಬಟ್ ಈ ಪರಿಹಾರಗಳನ್ನ ಮಾಡ್ತಾ ಬನ್ನಿ, ತುಂಬಾನೇ ಅವ್ರಿಗೆ ಅವರಲ್ಲಿ ತುಂಬಾನೇ ಚೇಂಜಸ್ನ ನೀವು ನೋಡಬಹುದು. ಜೆಮ್ ಸ್ಟೋನ್ಸು ಅಥವಾ ಕ್ರಿಸ್ಟಲ್ಸ್ ಯಾವುದೇ ಬಳಕೆ ಮಾಡುವಾಗ್ಲೂ ವಿಶೇಷವಾಗಿ ಅದನ್ನ ಪ್ಯೂರಿಫಿಕೇಶನ್ ಮಾಡಬೇಕು, ರೀ ಎನರ್ಜೈಸ್ ಮಾಡ್ತಾ ಇರಬೇಕು. ಸೊ ಎಷ್ಟೋ ಸಲ ಏನಾಗುತ್ತೆ ಮ್ಯಾಮ್, ನಾವು ಯಾರೋ ಅಸ್ಟ್ರಾಲಜರ್ ಹತ್ರ ಹೋಗಿದ್ವಿ, ಅವ್ರೇನೋ ಒಂದು ಜೆಮ್ ಸ್ಟೋನ್ ಕೊಟ್ಟರು, ನಾವು ಅದನ್ನ ಹಾಕೊಂಡ್ವಿ, ಏನೋ ಸ್ವಲ್ಪ ದಿನಗಳು ನಂಗೆ ಚೆನ್ನಾಗಿ ನಡೀತು ಅನ್ನೋದು ಇರ್ಬೋದು. ಎಷ್ಟು ಜನ ಡಿಫ್ರೆನ್ಸಸ್ಸು ನೋಡಿರಲ್ಲ, ನನಗೇನು ಅಷ್ಟು ವ್ಯತ್ಯಾಸನೇ ಕಾಣ್ತಾ ಇಲ್ಲ ಮ್ಯಾಮ್, ನಾನು ಹೆಂಗಿದ್ದೀನೋ ಹಾಗೆ ಇದ್ದೀನಿ ಅಂತಾನೂ ಅನ್ಸ್ಬೋದು. ಎಷ್ಟೋ ಸಲ ಏನಾಗಿರುತ್ತೆ, ಅದು ಎನರ್ಜೈಸ್ ಆಗಿರಲ್ಲ. ಸೊ ನಾವು ಯಾಕೆ ನೀವು ಇದೇ ಜೆಮ್ ಸ್ಟೋನ್ ಹಾಕೊಳ್ಳಿ ಅಥವಾ ಇದೇ ಕ್ರಿಸ್ಟಲ್ನ ಉಪಯೋಗಿಸಿ ಅಂತ ಯಾಕೆ ಹೇಳ್ತೀವಿ? ಅದರ ತತ್ವಗಳು ನಿಮ್ಮ ಲೈಫ್ನಲ್ಲಿ ಇರುವಂತಹ ಕುಂದುಕೊರತೆಗಳಿಗೆ, ಅಂದ್ರೆ ಏನೋ ಒಂದು ಸಮಸ್ಯೆಗಳಿರುತ್ತೆ, ಏನೋ ಪ್ರಾಬ್ಲಮ್ಸ್ ನೀವು ಫೇಸ್ ಮಾಡ್ತಿರ್ತೀರಾ, ಅದನ್ನ ಫುಲ್ಫಿಲ್ ಮಾಡ್ಲಿಕ್ಕೆ ನಿಮ್ಗೆ ಅದು ಯೂಸ್ ಆಗುತ್ತೆ. ಹಾಗಾಗಿ ನಾನು ನಿಮ್ಗೆ ಅಂಥದ್ದೇ ಜೆಮ್ ಸ್ಟೋನ್ಸ್ ಹಾಕೊಳ್ಳಿ, ಅಂಥದ್ದೇ ಒಂದು ಕ್ರಿಸ್ಟಲ್ಸ್ನ ಉಪಯೋಗಿಸಿ ಅನ್ನೋ ಅಂತ ಹೇಳೋವಂಥದ್ದು.
ಹಾಗಿತ್ತು ಅಂತಂದ್ರೆ ನೀವು ಜ್ಯುವೆಲ್ರಿ ಶಾಪ್ಗೆ ಹೋಗಿ ಯಾವುದೋ ಒಂದು ಪ್ಲ ಏನೋ ರಿಂಗೋ ಅಥವಾ ಯಾವುದೋ ಒಂದು ಕಲರಿಂದೊಂದು ಪೆಂಡೆಂಟು ಏನೋ ಒಂದು ತೊಗೊಂಡು ಹಾಕೊಬೋದಲ್ವಾ? ಬಟ್ ಯಾಕೆ ನಾವು ಅದನ್ನೇ ಹೇಳ್ತೀವಿ? ಆ ಜೆಮ್ಸ್ಟೋನ್ಸು ನಿಮ್ಮ ಲೈಫ್ಗೆ, ನಿಮ್ಮ ಒಂದು ಜೀವನಕ್ಕೆ ವಿಶೇಷವಾಗಿರುವಂಥ ಚೇಂಜಸ್ನ ಕೊಡುತ್ತೆ ಅನ್ನೋದಕ್ಕೋಸ್ಕರ ನಾವು ತಿಳಿಸುವಂಥದ್ದು. ಸೊ ಹಾಗಾಗಿ ಯಾವುದೇ ಹಾಕೊಂಡ್ರು ಅದನ್ನ ಎನರ್ಜೈಸ್ ಆಗಬೇಕು, ಕರೆಕ್ಟ್ ಅಲ್ವಾ? ನೀವು ಏನೇ ಒಂದು ತೊಗೊಂಡ್ರು ಕೂಡ ಪ್ಯೂರಿಫೈ ಮಾಡ್ತೀರಾ. ಹುಟ್ಟಿರೋಂತಹ ಮಗುವಿಗೆನೆ ಸಹನೇ ಹುಟ್ಟಿದ ತಕ್ಷಣ ಬಂದ ತಕ್ಷಣ ಪುಣ್ಯ ಮಾಡ್ತೀರಾ, ಕರೆಕ್ಟ್? ಮನೆಗೆ ಕರ್ಕೊಂಬರುವಾಗ ಒಂದು ಪೂಜೆ ಪುನಸ್ಕಾರ ಮಾಡುವಂಥದ್ದು, ಪ್ಯೂರಿಫೈ ಮಾಡುವಂಥದ್ದು. ಸೊ ಅಷ್ಟಕ್ಕೆ ಬೆಲೆ ಇದೆ ಅಂತಂದ್ರೆ ನಾವು ತರೋಂಥ ಒಂದೊಂದು ವಸ್ತುಗಳಿಗೆ ಎಷ್ಟೋ ಜನ ಗಾಡಿ ತೊಗೊಂಬಂದ್ರೆ ಪೂಜೆ ಮಾಡಿಸ್ತೀರಾ, ಕಾರ್ ತೊಗೊಂಡ್ ಬನ್ನಿ ಪೂಜೆ ಮಾಡಿಸ್ತೀರಾ, correct, right? Everything has to be you know initiated. ಅದಕ್ಕೊಂದು ಇನಿಷಿಯೇಷನ್ ಅನ್ನೋಂಥದ್ದು ನಾವು ಕೊಡಬೇಕು, ಪ್ಯೂರಿಫಿಕೇಶನ್ ಮಾಡಬೇಕು. ಆವಾಗಲೇ ತನ್ನ ತತ್ವಗಳನ್ನ ಅದು ಸ್ಪ್ರೆಡ್ ಮಾಡೋದಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಇಷ್ಟು ಹೇಳ್ತಾ ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಪ್ರತಿಯೊಂದು ದಿನಗಳು ಏನಿದೆ ಅದನ್ನೆಲ್ಲ ಕರೆಕ್ಟಾಗಿ ಫಾಲೋ ಮಾಡಿ. ಇದು ನಿಮಗೆ ನಿಮ್ಮ ಲೈಫಲ್ಲಿ ತುಂಬಾ ಪ್ರೋಗ್ರೆಸಿವ್ ಸಕ್ಸಸ್ ಅದೆಲ್ಲ ಕೊಡಲಿ ಅಂತ ನಾನು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.